ಹಾಗಾಗಿ ತಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ಕ್ಲಬ್ ಬಗ್ಗೆ ಹೇಳಬೇಕಂದ್ರೆ ಡಿಸ್ಟ್ರಿಕ್ಟ್ ತ್ರೀ ಒನ್ ಸೆವೆನ್ನಲ್ಲಿ ಇದು ಅತ್ಯುತ್ತಮ ಕ್ಲಬ್ ಅಂತ ಗುರುತಿಸಲ್ಪಟ್ಟಿದೆ. ಹಾಗಾಗಿ ಇದಕ್ಕೆ ಕಾರಣೀಕರ್ತರಾದವರು ಹಿಂದಿನ ಎಲ್ಲ ಪಾಸ್ಟ್ ಪ್ರೆಸಿಡೆಂಟ್ಗಳು ಹಾಗೂ ಎಲ್ಲ ಸದಸ್ಯರ ಇನ್ವಾಲ್ವ್ಮೆಂಟಿಂದ ನಮ್ಮ ಕ್ಲಬ್ ಇಂಥ ಒಂದು ಉನ್ನತ ಹುದ್ದೆಗೆ ಏರಿದೆ. ಇವರೆಲ್ಲರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಈಗಾಗಲೇ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನಿರ್ಗಮಿಸುತ್ತಿರುವಂತಹ ಅಧ್ಯಕ್ಷರಾದಂಥ ಶ್ರೀಮತಿ ರೇಖಾ ಅನಂತ್ ಅವರು ನಮ್ಮ ಕ್ಲಬ್ನಲ್ಲಿ ಅತ್ಯಂತ ಒಳ್ಳೆ ಕಾರ್ಯಗಳನ್ನು ಇಡೀ ವರ್ಷ ಒಂದು ಕ್ರಿಯಾಶೀಲವಾಗಿ ಅವರು ಒಳ್ಳೆ ಕಾರ್ಯಗಳನ್ನು ಹಮ್ಮಿಕೊಂಡು ಕ್ಲಬ್ಬಿನ ಹಿರಿಮೆಯನ್ನ ಇನ್ನೂ ಹೆಚ್ಚಿನ ಎತ್ತರಕ್ಕೆ ಏರಿಸಿದ್ದಾರೆ. ಅವರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಇನ್ನು ಈ ವರ್ಷದ ನಮ್ಮ I I W theme ಅಂದ್ರೆ "Step up and lead by example" ಅಂತ. ಸಮಾಜ ಸೇವೆಗಾಗಿ ಹೆಜ್ಜೆಯನ್ನ ಮುಂದಿಡು, ನಿನ್ನ ಹೆಜ್ಜೆ ಪ್ರತಿಯೊಬ್ಬರಿಗೂ ಮಾದರಿಯಾಗಿರ್ಲಿ ಅನ್ನೋದು ಇದರ ಒಂದು ಸಂದೇಶ. ಹಾಗಾಗಿ ನಾವೆಲ್ಲರೂ, ನಾನು ಮತ್ತು ನನ್ನ ತಂಡದವರು ಈ ಒಂದು ಆ, ಬಡವರು ಹಾಗೆ ವೃದ್ಧರು ಇವರೆಲ್ಲರ ಒಂದು ಸೇವೆಯನ್ನು ಮಾಡುವುದಕ್ಕೆ, ಹಾಗೆ ಶಿಕ್ಷಣದಲ್ಲಿಯೂ ಸಹ ಈ ಒಂದು ಬಡ ವಿದ್ಯಾರ್ಥಿಗಳಿಗೂ ಸಹ ಸಹಾಯ ಮಾಡುವುದಕ್ಕೆ ಪ್ರತಿಯೊಂದಕ್ಕೂ ಸಹ ನಾವು ಈ ಒಂದು ನಿರ್ಧಾರವನ್ನು ಮಾಡಿದ್ದೇವೆ. ಹಾಗೂ ನಮ್ಮ ಮುಂದಿನ ಪ್ರಾಜೆಕ್ಟ್ಗಳು ಅದರ ಮೇಲೆ ಇರ್ತದೆ. ಅದರಂತೆ ನಮ್ಮ ಇನ್ನರ್ ವೀಲ್ನ ಇನ್ನೊಂದು ಥೀಮ್ ಅಂದ್ರೆ "Reach and inspire for a better world" ಅಂತ. ಯಾರೇ ಒಂದು ಕಷ್ಟದಲ್ಲಿದ್ರೆ ಅವರನ್ನ ಅವರ ಬಳಿಗೆ ಹೋಗ್ರಿ ಮತ್ತು ಅವರನ್ನ ಅವರ ಬಗ್ಗೆ ನೀವು ಕಾಳಜಿಯನ್ನ ಮಾಡ್ರಿ ಮತ್ತು ಅವರ ಬಗ್ಗೆ ನೀವು ಆ, ಅವರನ್ನ ಒಂದು ಉನ್ನತ ಸ್ಥಾನಕ್ಕೆ ತರುವಂತಹ ಒಂದು ಕೆಲಸವನ್ನು ಮಾಡ್ರಿ ಅನ್ನುವಂಥದ್ದು ಈ ಒಂದು ಸಂದೇಶ. ನಾವು ಈ ವರ್ಷ ಇದ್ರ ಈ ಎಲ್ಲ ಒಂದು ಥೀಮ್ಗಳ ಮೇಲೆ ನಾವು ನಮ್ಮ ಪ್ರಾಜೆಕ್ಟ್ಗಳನ್ನ ಮಾಡ್ತೇವೆ. ಮಹಿಳೆ ಮಹಿಳೆಯರ ಮತ್ತು ಹುಡುಗಿಯರ ಆರೈಕೆ, ಎಲ್ಲರಿಗೂ ಆರೋಗ್ಯದ ಕಾಳಜಿ, ಪರಿಸರದ ಬಗ್ಗೆ ಕಾಳಜಿ, ಶಿಕ್ಷಣದ ಮೂಲಕ ಯುವಕರನ್ನು ಸಬಲೀಕರಣಗೊಳಿಸುವ ಬಗ್ಗೆ ಕಾಳಜಿ ವಹಿಸುತ್ತೇವೆ. ಜಾಗೃತಿ, ಜವಾಬ್ದಾರಿ, ಚಿಂತನೆಯಿಂದ ನಾವೆಲ್ಲ ಕೆಲಸ ಮಾಡ್ತೇವೆ ಮತ್ತು ಇತರರ ನೋವು ನಮ್ಮ ನೋವೆಂದು ತಿಳಿದುಕೊಂಡು ನಾವು ಕರುಣೆಯಿಂದ ನಮ್ಮ ಕರ್ತವ್ಯವನ್ನು ನಿಭಾಯಿಸ್ತೇವೆ ಅಂತ ಒಂದು ಆಶ್ವಾಸನೆಯನ್ನು ಕೊಡ್ತಾ, ನನ್ನ ತಂಡದ ಪರವಾಗಿ ನಾನು ತಮಗೆಲ್ಲರಿಗೂ ಆಶ್ವಾಸನೆಯನ್ನು ಕೊಡ್ತೇನೆ. ನನ್ನ ಧನ್ಯವಾದಗಳು.
ವೇದಿಕೆಯಲ್ಲಿ ನಿಲ್ಲುವುದು ನನ್ನ ಪಾಲಿಗೆ ಗೌರವದ ಕ್ಷಣ. ಸೇವಾ ದೀಕ್ಷಾ ಸಮಾರಂಭ ಕಾರ್ಯಕ್ರಮ ಯಶಸ್ವಿ ಸಂದರ್ಭ. ಇಂದಿನ ಮುಖ್ಯ ಅತಿಥಿ ಹಾಗೂ ಇನ್ಸ್ಟಾಲಿಂಗ್ ಆಫೀಸರ್ ಆಗಿ ಆಗಮಿಸಿದ ಸರಳ ವ್ಯಕ್ತಿತ್ವದ ಪಿಡಿಸಿ ಶ್ರೀಮತಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ತಮ್ಮ.
ತಮ್ಮ ಅನುಭವದ ಮಾತುಗಳು ನಮಗೆ ಪ್ರೇರಣೆ ಹಾಗೂ ತಮ್ಮ ಉಪಸ್ಥಿತಿ ನಮ್ಮ ಕಾರ್ಯಕ್ರಮಕ್ಕೆ ಗೌರವ ಹೆಚ್ಚಿಸಿದೆ. ಇನ್ನೊಮ್ಮೆ ಕ್ಲಬ್ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಎಲ್ಲರನ್ನೂ ಸ್ವಾಗತಿಸಿದ ಪ್ರೆಸಿಡೆಂಟ್ ರೇಖಾ ಅನಂತ್ರವರಿಗೂ, ಇನ್ನರ್ ವೀಲ್ ಪ್ರೇಯರ್ ಹೇಳಿದ ಶ್ರೀಮತಿ ದೀಪ್ತಿ ಉದಾಸಿರವರಿಗೂ, ಶ್ರೀಮತಿ ಆಶಾ ಹೆಗಡೆಯವರಿಗೂ ಹಾಗೂ ಪಾಸ್ಟ್ ಪ್ರೆಸಿಡೆಂಟ್ ಶ್ರೀಮತಿ ರಾಜಲಕ್ಷ್ಮಿ ಹೆಗಡೆಯವರಿಗೂ ತುಂಬು ಹೃದಯದ ಧನ್ಯವಾದಗಳು. Installing officer Shrimati P D C Prema K Gurgad ಅವರನ್ನು ಪರಿಚಯಿಸಿದ ಸಿಪಿಸಿಸಿ ಪಾಸ್ಟ್ ಪ್ರೆಸಿಡೆಂಟ್ ಶ್ರೀಮತಿ ಮಾಧುರಿ ಶಿವರಾಮ್ರವರಿಗೂ, ನೂತನ ಪದಾಧಿಕಾರಿಗಳನ್ನು ಪರಿಚಯಿಸಿದ ಶ್ರೀಮತಿ ಸ್ಮಿತಾ ಹೆಗಡೆ, ಶ್ರೀಮತಿ ಪ್ರಮೀಳಾ ಪೈ, ಶ್ರೀಮತಿ ಜಾಹ್ನವಿ ಹೆಗಡೆ, ಶ್ರೀಮತಿ ಜ್ಯೋತಿ ಹೆಗಡೆ, ಶ್ರೀಮತಿ ನಯನಾ ಸಂಗಾತಿ ಇವರೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಪಿಪಿಟಿ ಪ್ರೆಸೆಂಟೇಷನ್ ಮಾಡಿದ ಶ್ರೀಮತಿ ಪೂರ್ಣಿಮಾ ಶೆಟ್ಟಿ, ಶ್ರೀಮತಿ ಸ್ನೇಹಲ್ ಅವರಿಗೂ ಧನ್ಯವಾದಗಳು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಇನ್ನರ್ ವೀಲ್ ಅಧ್ಯಕ್ಷರಾದ ಶ್ರೀಮತಿ ರೇಖಾ ಅನಂತ್ ಹಾಗೂ ಪದಾಧಿಕಾರಿಗಳು ಅತ್ಯಂತ ಸಮರ್ಪಕವಾಗಿ ಸೇವಾ ಪರಂಪರೆಯನ್ನು ಮುಂದುವರಿಸಿಕೊಂಡು ಬಂದಿದ್ದೀರಿ. ನಿಮ್ಮ ಶ್ರದ್ಧೆ, ನಿಷ್ಠೆ ಮತ್ತು ಕಾರ್ಯತತ್ಪರತೆ ನಮ್ಮ ಹೊಸ ತಂಡಕ್ಕೆ ನಿಜಕ್ಕೂ ಪ್ರೇರಣೆಯಾಗಿದೆ. ತಮಗೆ ಅಭಿನಂದನೆಗಳು ಹಾಗೂ ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ನೂತನ ಅಧ್ಯಕ್ಷರಾದ ಶ್ರೀಮತಿ ವಿದ್ಯಾನಾಯ್ಕ್ ಹಾಗೂ ಪದಾಧಿಕಾರಿಗಳಿಗೂ ಅಭಿನಂದನೆಗಳು. ನೂತನ ಅಧ್ಯಕ್ಷತೆಯನ್ನು ಸ್ವೀಕರಿಸಿ ಮಾತನಾಡಿದ ಶ್ರೀಮತಿ ವಿದ್ಯಾನಾಯ್ಕ್ ಅವರಿಗೂ ತುಂಬು ಹೃದಯದ ಧನ್ಯವಾದಗಳು. ಶ್ರೀಮತಿ ಕಿರಣ್ ಹವೀರ್, ಶ್ರೀಮತಿ ಉಮಾ ಹೆಗಡೆ, ಶ್ರೀಮತಿ ದೀಪ್ತಿ ಕೋನಿಯವರಿಗೂ ಹೃತ್ಪೂರ್ವಕ ಧನ್ಯವಾದಗಳು.